ನಮಸ್ಕಾರ ಸ್ನೇಹಿತರೆ, Mohitha real estate ಗೆ ಸ್ವಾಗತ. ನೋಡಿ, ಚಾನಲ್ ಇರ್ತದೆಲ್ಲ ಇದು ನಿಮ್ಗೆ ವರ್ಷದಲ್ಲಿ ಯಾವ ಒಂದು ಒಂಬತ್ತು ತಿಂಗಳು ಹತ್ತು ತಿಂಗಳು ನೀರಿರುತ್ತೆ. ಇದು ಎರಡೂವರೆ ಎಕರೆ ಜಾಗ. ನೋಡಿ, ಕಬ್ಬಿದಲ್ಲಿ ಐತಿ ಸಣ್ಣ ಸಣ್ಣ ಗಿಡಗಳು, ಈ ಥರ ರೆಡ್ ಸಾಯಿಲು ಹಿಂಗೆ ಬಂದು ನಿಮಗೆ ನೋಡಿ ಈ ಕಡೆ ಬರುತ್ತೆ. ಆ ಕಡೆ ಒಂದು ಹತ್ತು ಹದಿನೈದು ಹತ್ತು ಇಪ್ಪತ್ತು ಗುಂಟೆ ಬರ್ಬೋದು, ಮಿಕ್ಕಿದಲ್ಲಿ ಈ ಕಡೆ ಬರುತ್ತೆ. ಇದೊಂದು ಬೇರೆ ಆರ್ ಟಿ ಸಿ, ಅದೇ ಬೇರೆ ಆರ್ ಟಿ ಸಿ. ಬೇಕಾದ್ರೆ ಎರಡು ಕಡೆ, ಈ ಕಡೆ ಒಬ್ಬರು ಆ ಕಡೆ ಒಬ್ಬರು ತಗೋಬೋದು, ಏನು ಸಮಸ್ಯೆ ಇಲ್ಲ. ನೋಡಿ, ಈ ತೇವರಿಂದ ಹಿಂಗೆ ಹೋಗಿ ಮತ್ತು ಅಲ್ಲಿವರೆಗೂ ಹೋಗುತ್ತೆ, ಅಲ್ಲಿವರೆಗೂ ಬರುತ್ತೆ. ಇದು ಚಾನಲ್ ರಸ್ತೆ, ಇದು ಒಂದು ನಾನ್ನೂರು ಮೀಟ್ರ್ ಬರಬೇಕು. ಎಂತ ಮಾಡೋದು ಬರುತ್ತೆ, ಏನು ಸಮಸ್ಯೆ ಇಲ್ಲ. ವಾಸ್ತುನು ಕರೆಕ್ಟಾಗಿದೆ ನಿಮಗೆ. ಆ ಕಡೆ ಕುಬೇರ ಮೂಲೆ, ದೇವ್ರ ಮೂಲೆ, ಏನು ತೊಂದರೆ ಇಲ್ಲ. ಸಾಯಿಲ್ ಬಂದು ರೆಡ್ ಬರುತ್ತೆ ಈ ಥರ. ನೋಡಿ, ರಸ್ತೆ ಇದು. ಇದು ಜಮೀನು ಏನು ಮಾಡ ಬಿದ್ದಿದೆ ಇದು. ಅಕ್ಕಪಕ್ಕ ಎಲ್ಲ ಬೆಂಗಳೂರು ತೋಟ ಮಾಡವ್ರೆ. ಈ ಈ ಬಾಳೆ ಹಿಂಭಾಗನೇ ಮೇನ್ ರೋಡು. ಅಲ್ಲಿ ಮೇನ್ ರೋಡಿಂದ ಬರೋಂಗಿಲ್ಲ, ಊರು ಊರ ಕಡೆಯಿಂದ ಬರಬೇಕು. ರಸ್ತೆ ಜಮೀನು ಮಾತ್ರ ಸೂಪರ್ ಆಗೈತೆ ನೋಡಿ. ಅಲ್ಲಿ ಸ್ಟಾರ್ಟಾಗಿ ನಿಮಗೆ ಹಂಗೆ ಬಂದು ಹಂಗೆ ಬಂದು ಆ ಮರ ಇದೆಯಲ್ಲ, ಅಲ್ಲಿಂದ ಒಂದು ಹಳ್ಳ ಹರಿಯುತ್ತೆ. ಮತ್ತು ಈ ದೊಡ್ಡ ಮರ ಇದೆಯಲ್ಲ ಅಲ್ಲಿವರೆಗೆ ಬರುತ್ತೆ. ಮತ್ತು ಈ ಕಡೆ ಬರುತ್ತೆ, ಈ ಕಡೆ ಇಲ್ಲಿವರೆಗೂ ಬರುತ್ತೆ. ರಸ್ತೆ ಕಾರ್ನರು ನಮಗೆ ಪಶ್ಚಿಮಕ್ಕೂ ಮಶ್ಚಿ ಪಶ್ಚಿಮಕ್ಕೆ ಮತ್ತು ದಕ್ಷಿಣಕ್ಕೆ ರಸ್ತೆ ಬರುತ್ತೆ. ಎರಡು ಕಡೆ ರಸ್ತೆ ಇದೆ ನೋಡಿ. ನಿಮಗೆ ದೊಡ್ಡಿಂದ ಒಂದು ಒಂಬತ್ತು ಕಿಲೋಮೀಟ್ರ್ ಆಗ್ಬೋದು, ಹಲಗೂರಿಂದ ಹತ್ತು ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ಸೂಪರ್ ಆಗೈತೆ ಜಾಗ ನೋಡಿ. ಇದು ಅಕ್ಕಪಕ್ಕದವರು ತೋಟ, ಬೆಂಗಳೂರಲ್ಲಿ ತೋಟ ಮಾಡ್ಕೊಂಡಿದ್ದಾರೆ. ಇದು ಇದು ಚಾನಲು, ಯಾವಾಗಲೂ ಚಾನಲ್ ನೀರು ಹರಿತಾ ಇರುತ್ತೆ. ಸೂಪರ್ ಆಗುತ್ತೆ ಸಾಯಿಲ್ ಮಾತ್ರ. ವಾಟ್ರು ಅಂತೂ ಒಳ್ಳೆ ವಾಟ್ರು. ನೀವು ಯಾವ ಥರ ಬೇಕಾದ್ರೂ ಡೆವಲಪ್ಮೆಂಟ್ ಮಾಡ್ಕೋಬೋದು, ತೋಟ ಮಾಡ್ಕೋಬೋದು. ನೋಡಿ, ಎರಡೂವರೆ ಎಕರೆ ಟೋಟಲ್. ಎರಡು ಆರ್ ಟಿ ಸಿ ಬರುತ್ತೆ, ಮಧ್ಯೆ ಚಾನಲ್ ಹೋಗಿದೆ. ಅದೇ ಬೇರೆ ಆರ್ ಟಿ ಸಿ, ಇದೇ ಬೇರೆ ಆರ್ ಟಿ ಸಿ. ಏನು ಬೇಕಾದ್ರೂ ಬೇಕು ಮಾಡ್ಕೋಬೋದು. ಸೂಪರ್ ಆಗೈತೆ ಜಾಗ. ಬೆಂಗಳೂರಿಂದ ನಿಮಗೆ ಎಂಬತ್ತೈದು ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ. ದೊಡ್ಡಿಂದ ಒಂಬತ್ತು ಕಿಲೋಮೀಟ್ರು, ಹಲಗೂರಿಂದ ಹದಿನಾಲ್ಕು ಹದಿಮೂರು ಕಿಲೋಮೀಟ್ರು.